Hi hello friends, welcome back to our channel. ಸ್ನೇಹಿತರೆ, ಕೊನೆಗೂ ಆಂಕರ್ ಅನುಶ್ರೀ ಅವರು ಮದುವೆಯಾಗ್ತಿದ್ದಾರೆ. ಅರೆ ಹೌದಾ? ಹಾಗಾದರೆ ಮದುವೆ ಯಾವಾಗ? ಮದುವೆಯ ಆಮಂತ್ರಣ ಪತ್ರಿಕೆ ಹೇಗಿದೆ? ಮದುವೆಯ ಶಾಸ್ತ್ರಗಳು ನಡೀತಾ ಇದೆಯಾ? ಯಾವಾಗ ಮದುವೆ? ಯಾರ ಜೊತೆ ಮದುವೆ? ಇದೆಲ್ಲವನ್ನ ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಆಂಕರ್ ಅನುಶ್ರೀ ಅವರು ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಎಷ್ಟು ದಿನ ಓದಲ್ಲಿ ಬಂದಲ್ಲಿ ಮದುವೆ ಯಾವಾಗ ಯಾವಾಗ ಅಂತಿದ್ದಂತಹ ಅನುಶ್ರೀ ಅವರು ಕೊನೆಗೂ ಮದುವೆಯಾಗಲು ಸಿದ್ಧತೆಯನ್ನ ನಡೆಸಿದ್ದಾರೆ. ಸದ್ಯ ಅನುಶ್ರೀ ಅವರು ಮದುವೆ ಆಗ್ತಿರ್ತಕ್ಕಂಥ ಒಂದು ವಿಡಿಯೋ ಹಾಗೆ ಅವರ ಆಮಂತ್ರಣ ಪತ್ರಿಕೆ ವೈರಲ್ ಆಗ್ತಾ ಇದೆ. ಶುಭ ವಿವಾಹ ಅಂತಕ್ಕಂಥ ಒಂದು ಟೈಟಲ್ ಇರ್ತಕ್ಕಂಥ ಮದುವೆಯ ಪತ್ರಿಕೆ ವೈರಲ್ ಆಗ್ತಿದ್ದು, ಅನುಶ್ರೀ ಅವರು ರೋಷನ್ ಅವರ ಒಟ್ಟಿಗೆ ವೈವಾಹಿಕ ಜೀವನಕ್ಕೆ ಕಾಲಿಡಲು ಸಿದ್ಧತೆಯನ್ನು ನಡೆಸಿದ್ದಾರೆ. ಇಪ್ಪತ್ತೆಂಟನೇ ತಾರೀಕು ಇವರ ಮದುವೆ ನಡೆಯಲಿದ್ದು, ಸದ್ಯ ಆಮಂತ್ರಣ ಪತ್ರಿಕೆ ವೈರಲ್ ಆಗ್ತಿದೆ. ಇಪ್ಪತ್ತೆಂಟನೇ ತಾರೀಕು ಗುರುವಾರ ಹನ್ನೊಂದು ಗಂಟೆಗೆ ಇವರ ಮದುವೆ ನಡೆಯುತ್ತೆ ಅನ್ನೋದು ಸದ್ಯ ವೈರಲ್ ಆಗಿರ್ತಕ್ಕಂಥ ಆಮಂತ್ರಣ ಪತ್ರಿಕೆಯಲ್ಲಿ ಇರ್ತಕ್ಕಂಥ ಡೀಟೇಲ್ಸ್ ಆಗಿದೆ. ಈ ಹಿಂದೆ ರೋಷನ್ ಅವರ ಜೊತೆ ಅನುಶ್ರೀ ಮದುವೆ ಆಗ್ತಾರೆ ಅನ್ನುವಂಥದ್ದು ಸುದ್ದಿಯಾಗಿತ್ತು. ಇದೀಗ ಆ ಸುದ್ದಿ ಸತ್ಯವಾಗಿದ್ದು, ಅನುಶ್ರೀ ಅವರು ವೈವಾಹಿಕ ಜೀವನಕ್ಕೆ ಕಾಲಿಡಲು ಸಿದ್ಧತೆಯನ್ನು ನಡೆಸಿದ್ದಾರೆ. ನಿರೂಪಕಿ ನಟಿಯಾಗಿರ್ತಕ್ಕಂಥ ಅನುಶ್ರೀ ಅವರು ಕೊಡಗು ಮೂಲದ ರೋಷನ್ ಅವರ ಜೊತೆ ಇಪ್ಪತ್ತೆಂಟರಂದು ಸಪ್ತಪದಿ ತುಳಿಯಲಿದ್ದು, ಬೆಂಗಳೂರಿನ ಹೊರವಲಯದ ರೆಸಾರ್ಟ್ನಲ್ಲಿ ಈ ಮದುವೆ ಕಾರ್ಯಕ್ರಮ ನಡೀತದೆ ಅಂತ ಈಗ ಮಾಹಿತಿ ಲಭ್ಯವಾಗ್ತಿರ್ತಕ್ಕಂಥದ್ದು. ಸೊ ಇವರ ಮದುವೆಯ ಒಂದು ಆಹ್ವಾನ ಪತ್ರಿಕೆ ವೈರಲ್ ಆಗ್ತಾ ಇದೆ. ರೋಷನ್ ಅವರು ರಾಮಪುರ್ ರೋಷನ್ ಅವರು ರಾಮಮೂರ್ತಿಯವರ ಪುತ್ರನಾಗಿದ್ದು, ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಇವರ ಮದುವೆ ನಡೆಯುತ್ತೆ. ನೀವೆಲ್ಲ ಕೇಳ್ತಿದ್ದಂತಹ ಏಕೈಕ ಪ್ರಶ್ನೆಗೆ ಸದ್ಯ ಉತ್ತರ ಸಿಗ್ತಾ ಇದ್ದು, ಏಕಾಂಗಿ ನಿರೂಪಣೆಯ ನಂತರ ಅರ್ಧಾಂಗಿ ಆಗುವ ಹೊಸ ಮನ್ವಂತರ ಅಂತ ಅನುಶ್ರೀ ಆಮಂತ್ರಣ ಪತ್ರಿಕೆಯಲ್ಲಿ ಬರೆಸ್ಕೊಂಡಿದ್ದಾರೆ. ಸೊ ಫೈನಲಿ ಅನುಶ್ರೀ ಅವರು ಮದುವೆ ಆಗ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.